ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯದ 5 ಜಿಲ್ಲೆಗಳ ಹಾಗೂ ರಾಜ್ಯದ 3 ವಲಯಗಳಿಗೆ ಅನುಗುಣವಾಗಿ ಬಿಸಿ ಫಾರಂ ಆವರಣದಲ್ಲಿ ಜಿಲ್ಲೆಯಲ್ಲಿ ವಿಶ್ವವಿದ್ಯಾನಿಲಯದಿಂದ ಮೊದಲ ಬಾರಿಗೆ ಡಿಸೆಂಬರ್ 5ರಿಂದ 3 ದಿನಗಳ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಬೆಂಗಳೂರಿನ ಜಿಕೆವಿಕೆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಕೃಷಿ ಮೇಳದಲ್ಲಿ 50 ಲಕ್ಷಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ದರು. ಮಂಡ್ಯದಲ್ಲಿ 5ರಿಂದ 6 ಲಕ್ಷ ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು. ಜಿಕೆವಿಕೆ ಶಿವಮೊಗ್ಗ, ಧಾರವಾಡ, ರಾಯಚೂರು ಜಿಲ್ಲೆಗಳ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕೃಷಿ ಮೇಳ ಮಾಡಲಾಗಿದೆ. ಜಿಕೆವಿಕೆಯಲ್ಲಿ ನಡೆದ ಕೃಷಿ ಮೇಳದಲ್ಲಿ 750 ಮಳಿಗೆಗಳನ್ನು ಹಾಕಲಾಗಿತ್ತು. ಇದೀಗ ಮಂಡ್ಯದಲ್ಲಿ 350 ಮಳಿಗೆಗಳನ್ನು ಹಾಕಲಾಗುವುದು. ರೈತರಿಗೆ ಒಂದೇ ಕಡೆ ತಾಂತ್ರಿಕ ಹೊಸತಳಿ ಸೇರಿದಂತೆ ಎಲ್ಲ ರೀತಿಯ ಮಾಹಿತಿಯನ್ನು ಒಂದೇ ಕಡೆ ನೀಡಲಾಗುವುದು ಎಂದು ಹೇಳಿದರು. ಮಂಡ್ಯದಲ್ಲಿ ಇದೀಗ ವಿಶ್ವವಿದ್ಯಾನಿಲಯ ಪ್ರಾರಂಭವಾದ ಒಂದೇ ವರ್ಷದಲ್ಲಿ ಮಾನ್ಯತೆ ಅಭಿವೃದ್ಧಿಯಾಗಿರುವ ಉದಾಹರಣೆ ಇಲ್ಲ. ಮೊದಲ ವರ್ಷದಲ್ಲೇ ಮೂಲಸೌಕರ್ಯಗಳಿಗೆ 100 ಕೋಟಿ ರು ಒದಗಿಸಿಕೊಟ್ಟಿದೆ. ನಬಾರ್ಡ್ ಮೂಲಕ 70 ಕೋಟಿ ಮಂಜೂರಾತಿಗೆ ಕಳುಹಿಸಲಾಗಿದೆ. ಆರ್ಥಿಕ ಇಲಾಖೆಯಿಂದ 20 ಕೋಟಿ ಮಂಜೂರಾಗಿ ಸಂಪುಟ ಸಭೆಯಲ್ಲಿ ಅನುಮೋದನೆ ಪಡೆದಿದೆ ಎಂದು ಮಾಹಿತಿ ನೀಡಿದರು.
ನಾವು ಕೃಷಿ ಮೇಳವನ್ನು ಹೊಸ ಕೃಷಿ ವಿಶ್ವವಿದ್ಯಾನಿಲಯ VC form ಮಂಡ್ಯ ಅಲ್ಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ಒಂದು ವಿಶೇಷವಾದಂಥ ನಿಮ್ಮೆಲ್ಲರಿಗೂ ಮೂಲಕ ಈ 5 ಜಿಲ್ಲೆಯ ರೈತರಿಗೆ ಮತ್ತು ಅಕ್ಕಪಕ್ಕದ ರಾಜ್ಯದ ಎಲ್ಲರೂ ರೈತರು ಭಾಗವಹಿಸಲಿಕ್ಕೆ ಒಂದು ಆಹ್ವಾನವನ್ನು ತಮ್ಮ ಮೂಲಕ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದೀನಿ. ನಮ್ಮ ವಿಶೇಷ ಅಧಿಕಾರಿ ಅರುಣಿ ಕುಮಾರ್ ಅವರಿದ್ದಾರೆ, ಹಾಗೆ ನಮ್ಮ ಉಳಿದಂಥ ಎಲ್ಲ ಗೊತ್ತಿರ್ತಕ್ಕಂಥವ್ರು ನಿಮ್ಮೆಲ್ರಿಗೂ ಇದ್ದಾರೆ. ನೀವು ಮೊನ್ನೆ ನೋಡಿರ್ಬೋದು, GKVKನಲ್ಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಮೇಳ ಆಯಿತು. 50 ಲಕ್ಷಕ್ಕೂ ಹೆಚ್ಚು ಜನ 3 ದಿವಸದಲ್ಲಿ ಆ ಒಂದು ಕೃಷಿ ಮೇಳವನ್ನು ಭಾಗವಹಿಸಿರ್ತಕ್ಕಂಥ ಇತಿಹಾಸದಲ್ಲಿ ಅದೇ ಫಸ್ಟ್ ಅಂತ ಹೇಳಿದ್ದಾರೆ. ನಾನು ಶಿವಮೊಗ್ಗಕ್ಕೆ ಹೋಗಿದ್ದೆ. ಶಿವಮೊಗ್ಗದಲ್ಲಿ ಆ ಶಿವಮೊಗ್ಗ ಯೂನಿವರ್ಸಿಟಿಯ ಹಂತಕ್ಕೆ ಅದು ಸಹ ಭಾಳ ದೊಡ್ಡ ಪ್ರಮಾಣದ ಕೃಷಿ ಮೇಳ ಆಯಿತು. ಧಾರವಾಡದಲ್ಲೂ ನಾನು ಮುಖ್ಯಮಂತ್ರಿಗಳು ಹೋಗಿ ಉದ್ಘಾಟನೆ ಮಾಡಿದ್ದು. ರಾಯಚೂರಿನಲ್ಲಿ ನಾನು ಗವರ್ನರ್ ಹೋಗಿ ಕೃಷಿ ಮೇಳವನ್ನು ಮಾಡಿದ್ದೆ. ಸೊ 4 ಕೃಷಿ ವಿಶ್ವವಿದ್ಯಾನಿಲಯ ಈ ರಾಜ್ಯದಲ್ಲಿತ್ತು. 5ನೇ ಕೃಷಿ ವಿಶ್ವವಿದ್ಯಾನಿಲಯ ಕಳೆದ ಒಂದು ಬಜೆಟ್ನಲ್ಲಿ ಘೋಷಣೆ ಮಾಡಿದೆ.
ಪಾಪ ಬೇರೆಯವರು ಟೀಕೆ ಮಾಡ್ತಾರೆ, ಅವ್ರಿಗೆ ಹೊಟ್ಟೆ ತುಂಬೋದೇ ಟೀಕೆ ಮಾಡೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲೆಲ್ಲ ಹೊಟ್ಟೆ ತುಂಬೋದು, ಟೀಕೆ ಮಾಡೋದ್ರಲ್ಲಿ ಹೊಟ್ಟೆ ತುಂಬ್ತದೆ. ನಮಗೆ ಕೆಲಸ ಮಾಡೋದ್ರಲ್ಲಿ ಹೊಟ್ಟೆ ತುಂಬ್ತೀವಿ, ನಾವು ಕೆಲಸ ಮಾಡಿ ತೃಪ್ತಿ ಪಡ್ತೀವಿ, ಅವ್ರು ಇನ್ನೊಬ್ಬರನ್ನ ಟೀಕೆ ಮಾಡಿ ತೃಪ್ತಿ. ಏನಾರು ಮಾಡಿ ಒಳ್ಳೇದಾಗಲಿ, ವಿಶ್ವವಿದ್ಯಾನಿಲಯ ಬಂದಿದೆಯಲ್ಲ ಅಂತ ಹೇಳೋಕ್ಕಿಲ್ಲ ಅವರು. ಹ್ಞೂ, ನಾನು ನೋಡ್ತೀನಿ ವಿಶ್ವವಿದ್ಯಾನಿಲಯ, ನಾನು ನೋಡ್ತೀನಿ, ಮಾಡೋದನ್ನ ನೋಡ್ತೀನಿ, ಒಂದು ವರ್ಷಕ್ಕೆ ಏನೇನಾಗುತ್ತೆ. ನಾನು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಈ ಜಿಲ್ಲೆಗೆ ಏನೇನನ್ನು ನಾವು ಅಧಿಕಾರದಲ್ಲಿದ್ದಾಗ ಅಭಿವೃದ್ಧಿಗೆ ಜನಪರವಾದಂಥ ಕಾರ್ಯಕ್ರಮವನ್ನು ತಂದಿದ್ದೀವೋ ಅವೆಲ್ಲವನ್ನು ಸಕ್ಸಸ್ಫುಲ್ಲಾಗಿ ತಂದಿದ್ದೀವಿ. ಯಾವುದನ್ನು ಸುಮ್ಮನೆ ಕಾಟಾಚಾರಕ್ಕೆ ತಂದು ಹೋಗೇ ಇಲ್ಲ ನಾನು, ಕಾಟಾಚಾರದ ಕೆಲಸ ಮಾಡೇ ಇಲ್ಲ ನಾನು. ನಾನು ಮಂತ್ರಿ ಇದ್ದಾಗ ಸಾರ್ವಜನಿಕರ ಕೆಲಸ ಇರ್ಬೋದು, ಜಿಲ್ಲೆಯ ಅಭಿವೃದ್ಧಿ ಇರ್ಬೋದು, ಯೋಜನೆಗಳಿರ್ಬೋದು, ನಿರಂತರವಾಗಿ ನಾನು ಸಾಮಾನ್ಯವಾಗಿ, ನಾನು ಸಾಮಾನ್ಯ ಅಷ್ಟೇ, ನನ್ನ ಕೆಲಸ ಸಾಮಾನ್ಯ ಅಲ್ಲ. ನಾನು ಸಾಮಾನ್ಯ ಒಬ್ಬ ರೈತರ ಕುಟುಂಬ ಅಷ್ಟೇ ಬಿಟ್ಟರೆ ನಾನು ಮಾಡೋ ಕೆಲಸ ಯಾವುದು ಸಾಮಾನ್ಯವಾದಲ್ಲ, ಈ ಜಿಲ್ಲೆಗೆ ಉಪಯೋಗ ಆಗ್ತಕ್ಕಂಥ ಕೆಲಸನೇ ನಾನು ಮಾಡಿರ್ತಕ್ಕಂಥ. ಈ ಥರದ ಯೂನಿವರ್ಸಿಟಿಗಳು ಪ್ರಾರಂಭ ಆದ ಒಂದೇ ವರ್ಷದಲ್ಲಿ ಸ್ಟೇಟಸ್ಸು ಮತ್ತು ಅಭಿವೃದ್ಧಿ ಇತಿಹಾಸದಲ್ಲಿ ಎಲ್ಲಿ ಸಿಕ್ಕಿದೆಯೋ ಸಿಕ್ಕಿಲ್ವೋ ಗೊತ್ತಿಲ್ಲ, ಅಥವಾ ಸಿಕ್ಕಿದರೆ ಅಥವಾ ಒದಗಿದರೆ ಒಂದೋ ಎರಡೋ ಇರ್ಬೋದು, ಇಲ್ಲ ಅಂತಲೂ ನಾನು ಹೇಳಲ್ಲ. ಮೊದಲನೇ ವರ್ಷದಲ್ಲೇ 100 ಕೋಟಿ ಬೇಕಾಗ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಸರ್ಕಾರ ದುಡ್ಡನ್ನು ಒದಗಿಸ್ಕೊಟ್ಟಿದೆ. ಒಂದು ನಬಾರ್ಡ್ ಮೂಲಕ 70 ಕೋಟಿಯನ್ನು ಮಂಜೂರಾಗಿ ಅದು ಮುಂಬೈಗೆ ಮಂಜೂರಾತಿಗೆ ಹೋಗಿದೆ. ಅದು ಬಂದ ತಕ್ಷಣವೇ ಟೆಂಡರ್ಗೆ ಹೋಗುತ್ತೆ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ಗೆ. ಅದು ಬಿಟ್ಟು 23.5 ಕೋಟಿ ಉಳಿದಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಆರ್ಥಿಕ ಇಲಾಖೆಯಿಂದ ಮಂಜೂರಾಗಿ ಮೊನ್ನೆ ಕ್ಯಾಬಿನೆಟಲ್ಲೂ ಅಪ್ರೂವ್ ಆಗಿ ಬಹುಶಃ ಅದನ್ನು ಮುಂದುವರೆದು ಕೆಲಸ ಮಾಡಲಿಕ್ಕೆ ಇಲಾಖೆಯಿಂದ ಅನುಮತಿಯನ್ನು ಕೊಡ್ತಾಯಿದ್ದೀವಿ. 100 ಕೋಟಿ ಒಂದೇ ವರ್ಷದಲ್ಲಿ. ಬಹುತೇಕ ನನಗೆ ಇರೋ ಅನುಭವದಲ್ಲಿ ಒಂದು ಯೂನಿವರ್ಸಿಟಿ ಪ್ರಾರಂಭ ಆದ ತಕ್ಷಣವೇ ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ಕೊಟ್ಟು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಯಾವುದೂ ನನಗೆ ಗೊತ್ತಿಲ್ಲ. ಅಥವಾ ಗೊತ್ತಿಲ್ಲದಲೇ ಒಂದೋ ಎರಡೋ ಇದ್ದರೆ ಅದು ನಾನು ಪೂರ್ಣ ಪ್ರಮಾಣದಲ್ಲಿ ತೆಗಿಯಲ್ಲ. ಇದರ ಬಗ್ಗೆ ಲಘುವಾಗಿ ಮಾತಾಡೋದ ಕೆಲವರು ಬಿಡಬೇಕು ಅಂತೇಳಿ ಹೇಳ್ತೀನಿ. ಹೌದು, ನಾನು ಬೇರೆಯವ್ರ ಥರ ದೊಡ್ಡವನು ಅಲ್ಲದೇ ಇರ್ಬೋದು, ಸಾಮಾನ್ಯ ಹುಡುಗನೇ ಇರ್ಬೋದು, ಆದರೆ ನಾನು ಮಾಡೋ ಕೆಲಸ ಮಾತ್ರ ಅಷ್ಟು ನಿಷ್ಠೆಯಿಂದ ಮಾಡ್ತೀನಿ ಅನ್ನೋದನ್ನು ನಾನು ನೋಡಿದೆ. ಈ ಕೃಷಿ ಮೇಳ ಈ ರಾಜ್ಯದ ರೈತರಿಗೆ ಇತ್ತೀಚಿನ ದಿನಗಳಲ್ಲಿ ಭಾಳ ಉಪಯುಕ್ತ ಆಗುತ್ತೆ. ಕೃಷಿ ಮೇಳದಲ್ಲಿ ಮೊನ್ನೆ GKVKನಲ್ಲಿ 750 ಸ್ಟಾಲ್ಗಳು ಹಾಕಿದ್ದಾರೆ. ಇಲ್ಲಿ ಹೆಚ್ಚು ಕಡಿಮೆ 350. ಪ್ರಪ್ರಥಮವಾಗಿ ಮೊದಲನೇ ವರ್ಷ ಕೃಷಿ ಮೇಳದಲ್ಲಿ 350 ಅಂದರೆ ಅದು ದೊಡ್ಡ ಅಚೀವ್ಮೆಂಟೇ ಅಂತ ಅನ್ಬೋದು, ದೊಡ್ಡ ಅಚೀವ್ಮೆಂಟ್ ಅಂತ ಅನ್ಬೋದು. 350 ಸ್ಟಾಲ್ಗಳಿರ್ತವೆ. ರೈತರಿಗೆ ತಿಳ್ಕೋಬೇಕಾದ್ದು, ಅಳವಡಿಸ್ಕೋಬೇಕಾದದ್ದು, ಕೃಷಿನಲ್ಲಿ ಜ್ಞಾನ ಬೆಳೆಸ್ಕೋಬೇಕಾದದ್ದು ಒಂದೇ ಕಡೆ ಇಷ್ಟು ಮಾಹಿತಿಯನ್ನು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೂ ಇಲ್ಲಿ ಸಿಗುತ್ತೆ. ಅದು ತಾಂತ್ರಿಕತೆ ಇರ್ಬೋದು ಮತ್ತು ಈ ಹೊಸ ಹೊಸ ತಳಿಗಳನ್ನ ಬರೀ ಸೀಡ್ಸ್ ತೋರಿಸ್ಬಿಟ್ಟು ಇದು ಈ ತಳಿ, ಇದು ಈ ತಳಿ, ಇದರಲ್ಲಿ ಇಷ್ಟು ಶಕ್ತಿ ಇದೆ, ನಿರೋಧಕ ಶಕ್ತಿ ಇದೆ, ಇದರಲ್ಲಿ ಇಷ್ಟು ಇಳುವರಿ ಇದೆ ತೋರಿಸಲ್ಲ, ಬೆಳೆದು ತೋರಿಸ್ತಾರೆ ಫೀಲ್ಡಲ್ಲಿ. VC ಫಾರಮ್ನಲ್ಲಿ ಎಷ್ಟು ಎಕರೆನಲ್ಲಿ ಎಕ್ಸಿಬಿಷನ್? 50-60 ಎಕರೆ ಲೈವ್ ಡೆಮಾನ್ಸ್ಟ್ರೇಷನ್ ಇದೆ. 60 ಎಕರೆ ಲೈವ್ ಅಂದರೆ ಅನೇಕ ವಿವಿಧ ರೀತಿಯ ಬೆಳೆಗಳನ್ನ ಅಲ್ಲಿ ಬೆಳೆದು ಈ ರೀತಿ ಈ ತಳಿಗಳು ಬೆಳೀಬಹುದು ಅನ್ನೋ ಒಂದು ಅವಕಾಶ ಇದೆ ಅನ್ನೋದನ್ನು ಜನರಿಗೆ ತೋರಿಸ್ತಕ್ಕಂಥದ್ದು. ಅಲ್ಲಿ ಬಂದು ಅವರು ಸ್ವತಃ ನೋಡ್ಬೋದು. ಈ ಥರದ್ದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಅನುಕೂಲತೆ ಇರ್ತಕ್ಕಂಥದ್ದು. ಜೊತೆಗೆ Centre of Excellency for the Rice Research ನಮ್ಮಲ್ಲಿ ಒಂದು ವಿಶೇಷವಾದ. ಮೊನ್ನೆ ನಾನು ಫಿಲಿಪೈನ್ಸ್ಗೆ ಹೋಗಿದ್ದೆ.
ಇತ್ತೀಚೆಗೆ ನಾವು ರಾಗಿ ತಿನ್ನಬೇಕು, ರೈಸ್ ತಿಂದರೆ ಶುಗರ್ ಜಾಸ್ತಿ ಅಂತ ಭಾಳಷ್ಟು ಕಡೆ ಮಾತಾಡ್ತೀವಿ, ಗೋಧಿ ತಿಂತೀವಿ. ಈ ಗೋಧಿ ಬಗ್ಗೆ ಸುಮಾರು ಕಂಪ್ಲೇಂಟ್ ಬರ್ತಾಯಿದೆ. ನೀವೀಗ ರೈಸ್ನಲ್ಲಿ ಶುಗರ್ ಇರೋರು ರೈಸ್ ತಿನ್ಬೋದು, ರೈಸ್ ಜೊತೆಗೆ ಪ್ರೋಟೀನ್ ಇರುತ್ತೆ. ಆ ಥರದ ರೆಡ್ ರೈಸು ಅಥವಾ ಬೇರೆ ಬೇರೆ ಥರದ ಕೆಂಪು ಎಂಥದ್ದು ಕಪ್ಪು ಗೋಲ್ಡನ್ ರೈಸು ಈ ಥರದ್ದೆಲ್ಲ ರೈಸನ್ನ ಇವತ್ತು ಹೊಸ್ದಾಗಿ ರಿಸರ್ಚ್ ಮಾಡಿರ್ತಕ್ಕಂಥದ್ದು.
ಗೋಷ್ಠಿಯಲ್ಲಿ ಮಂಡ್ಯ ಕೃಷಿ ವಿವಿಯ ವಿಶೇಷಾಧಿಕಾರಿ ಹರಿಣಿಕುಮಾರ್, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಅಶೋಕ್ ಇತರರಿದ್ದರು.
ರೈತರನ್ನು ನಿರ್ಲಕ್ಷಿಸಿ ಕುರ್ಚಿ ಜಗ್ಗಾಟದಲ್ಲಿ ತೊಡಗಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯಿಂದ ಹೋರಾಟ ರೂಪಿಸಲಾಗುತ್ತಿದೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ರೈತರ ಏಳಿಗೆ ಸಂಬಂಧ ಬರೀ ಹೇಳಿಕೆಯನ್ನು ನೀಡುತ್ತಿದೆ, ಆದರೆ ಅದನ್ನು ಜಾರಿ ಮಾಡಲು ಮುಂದಾಗುತ್ತಿಲ್ಲ ಎಂದು ಆರೋಪಿಸಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಂತೆ ರಾಜ್ಯ ನಾಯಕರ ನೇತೃತ್ವದಲ್ಲಿ ಮೂಡ ಹಗರಣ ಸಂಬಂಧ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮೂಲಕ ವಾಲ್ಮೀಕಿ ಹಗರಣ ಸಂಬಂಧ ಹೋರಾಟ ಸೇರಿದಂತೆ ಹಲವು ಹೋರಾಟಗಳನ್ನು ಯಶಸ್ವಿಯಾಗಿ ಮಾಡಿದ್ದು, ರೈತರ ಪರವಾಗಿ ಹೋರಾಟ ಮಾಡಲು ರಾಜ್ಯದ ಎಲ್ಲ ರೈತರಿಗೆ ಕರೆ ನೀಡುತ್ತಿದ್ದೇವೆ. ಹೋರಾಟ ರೂಪಿಸುವ ಸಂಬಂಧ ರಾಜ್ಯದ ರೈತರಿಗೆ ಸಂದೇಶ ನೀಡಲು ತಾಲೂಕು, ಜಿಲ್ಲೆ ಮಟ್ಟದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಗುತ್ತಿದೆ. ಅಂತಿಮವಾಗಿ ರಾಜ್ಯಮಟ್ಟದ ಸುದ್ದಿಗೋಷ್ಠಿ ನಡೆಸಿ ಹೋರಾಟದ ರೂಪುರೇಷೆಗಳನ್ನು ತಿಳಿಸಲಾಗುತ್ತದೆ. ನಂತರ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಹೋರಾಟ ಮಾಡಲಾಗುವುದೆಂದರು. ಬಿಜೆಪಿ ಪಕ್ಷ ಯಾವಾಗಲೂ ರೈತರ ಪರವಾಗಿದೆ. ಬಿಎಸ್ ಯಡಿಯೂರಪ್ಪ ಅವರು ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಪ್ರತ್ಯೇಕ ಕೃಷಿ ಬಜೆಟ್ ಘೋಷಣೆ ಮಾಡಿದರು. ರೈತರ ಸಾಲ ಮತ್ತು ಸಾಲದ ಬಡ್ಡಿ ಮನ್ನಾ ಮಾಡಿರುವ ಹೆಗ್ಗಳಿಕೆ ಬಿಎಸ್ ಯಡಿಯೂರಪ್ಪ ಹಾಗೂ ಎಚ್ಡಿ ಕುಮಾರಸ್ವಾಮಿ ಅವರಿಗೆ ಸಲ್ಲುತ್ತದೆ. ರಾಜ್ಯದಲ್ಲಿ ಇದೀಗ ಇರುವುದು ರೈತ ವಿರೋಧಿ ಸರ್ಕಾರ. ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬಿನ ಬೆಲೆ ನಿಗದಿಗೆ ನಿರಂತರ ಹೋರಾಟ ಮಾಡಲಾಯಿತು. ಸಿದ್ದರಾಮಯ್ಯ ಮೊದಲ ಬಾರಿ ಸಿಎಂ ಆದಾಗ ಕಳಸಾ ಬಂಡೂರಿಯಲ್ಲಿ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಲಾಗಿತ್ತು. ಅತಿವೃದ್ಧಿಯಿಂದ ಸಂಕಷ್ಟಕ್ಕೆ ಸಿಲುಕಿದ ರೈತರಿಗೂ ಸಮರ್ಪಕ ಯಾವುದೇ ಪರಿಹಾರವನ್ನು ನೀಡಿಲ್ಲ ಎಂದು ಟೀಕಿಸಿದರು.
ಈಗ ರೈತರ ವಿಚಾರ ಇಡೀ ರಾಜ್ಯಾದ್ಯಂತ ವ್ಯಾಪಕವಾಗಿ ನನೆಗುದಿಗೆ ಬಿದ್ದಿದೆ. ಹಾಗಾಗಿ ರೈತರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲೂ ಕೂಡ ನಾವು ಕೈಕಟ್ಟಿ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯ ಬಿಜೆಪಿ ಯುವ ರೈತ ಮೋರ್ಚಾದ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರವರ ಮುಂದಾಳತ್ವದಲ್ಲಿ ಹಾಗೂ ಪ್ರತಿಪಕ್ಷದ ನಾಯಕರಾಗಿರುವಂಥ ಅಶೋಕ್ ಅಣ್ಣವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ಕಡೆ ಹೋರಾಟವನ್ನು ಕೈಗೆತ್ತಿಕೊಳ್ಳಲಿದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ ಪ್ರಾರಂಭಿಕ ಹಂತದಲ್ಲಿ ನಾವು ಎಲ್ಲ ತಾಲೂಕು ಮಟ್ಟಗಳಲ್ಲೂ ಕೂಡ ರೈತರು ಎದುರಿಸ್ತಾ ಇರುವಂಥ ಸಮಸ್ಯೆಗಳು ಇದ್ರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕರಿತಾ ಇದ್ದೀವಿ. ಟೈಮು ರೈತರಿಗೋಸ್ಕರವಾಗಿ ಒಂದು ಕೃಷಿ ಬಜೆಟನ್ನು ಮಂಡಿಸಿದ್ರು ಅವರು. ಅಲ್ಲಿವರೆಗೂ ಕೂಡ ಕೃಷಿ ಬಜೆಟನ್ನು ಒಂದು ಕಾನ್ಸೆಪ್ಟೇ ಇರಲಿಲ್ಲ. ಬಜೆಟ್ ಬರ್ತಾಯಿತ್ತು, ಸೆಂಟ್ರಲಲ್ಲೂ ಕೂಡ ಒಂದು ಬಜೆಟ್ ಬರುತ್ತೆ, ಬಜೆಟ್ ಒಳಗಡೆ ಅದರೊಳಗಡೆನೇ ಸೇರಿಸ್ಕೊಂಬಿಟ್ಟು ಇದು ಫೈನಾನ್ಸದು ಎಲ್ಲದನ್ನು ಒಂದೇ ಸರಿ ಬಂದ್ಬಿಡೋದು. ನಮಗೆ ರೈಲ್ವೆ ಬಜೆಟ್ ಅಂತ ಒಂದು ಪ್ರತ್ಯೇಕವಾಗಿ ಮಂಡಿಸುವಂಥದ್ದು ಬಿಟ್ಟರೆ ಕೃಷಿಗೆ ಅಂತ ಯಾವ ಬಜೆಟು ಇರ್ತಾ ಇರಲಿಲ್ಲ. ಪ್ರತಿಯೊಂದು ಡಿಫೆನ್ಸ್ ಇಡ್ಬೋದು, ಯಾವುದ್ರ ಬಗ್ಗೆನೂ ಕೂಡ ಒಂದೇ ಬಜೆಟ್ ಬಂದ್ಬಿಡ್ತಾಯಿತ್ತು. ಹಾಗೆ ರಾಜ್ಯ ಹಂತದಲ್ಲೂ ಕೂಡ ಕರ್ನಾಟಕದ ಅಥವಾ ಯಾವುದೇ ರಾಜ್ಯದ ಸಮಗ್ರ ವಿಚಾರಗಳನ್ನು ಒಳಗೊಂಡಿರುವಂಥ ಒಂದೇ ಒಂದು ಆಯವ್ಯಯ ಪಟ್ಟಿಯನ್ನು ಮಂಡಿಸ್ತಾಯಿದ್ರು. ಆದರೆ ಯಡಿಯೂರಪ್ಪ ಸಾಹೇಬರು 2008ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರೈತನ ಹೆಸರಿನಲ್ಲಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದು ಕೇವಲ ರಾಜಕಾರಣಕ್ಕೆ ಮಾತ್ರವಾಗಿರಲಿಲ್ಲ, ಮನಸ್ಸಿನಲ್ಲಿ ನಿಜ ಅವರ ಮನಸ್ಸಲ್ಲೂ ಕೂಡ ರೈತರ ಬಗ್ಗೆ ಅಪಾರವಾದಂಥ ಕಾಳಜಿ ಇತ್ತು. ಆ ಕಾರಣಕ್ಕೋಸ್ಕರವಾಗಿ ಅವರು ಮುಖ್ಯಮಂತ್ರಿ ಆದ ನಂತರ ಪ್ರತ್ಯೇಕವಾದಂತಹ ಕೃಷಿ ಬಜೆಟನ್ನು ಮಂಡಿಸಿದರು. ರೈತರ ಬಡ್ಡಿ ಮನ್ನಾ, ಸಾಲ ಮನ್ನಾ ಅಂತೇಳಿ ಹೇಳಿದರೆ ಇವತ್ತು ಕೂಡ ಕರ್ನಾಟಕದಲ್ಲಿ ಕುಮಾರಣ್ಣ ಮತ್ತು ಯಡಿಯೂರಪ್ಪ ಸಾಹೇಬರು ಇಬ್ಬರೇ ಬರುವಂಥದ್ದು. ರೈತರ ಸಮಗ್ರ ಸಾಲವನ್ನು ಮನ್ನಾ ಮಾಡಬೇಕು ಅಂತೇಳಿ ಹೇಳಿ ಯೋಚನೆ ಮಾಡಿದಂಥವ್ರು, ಅದರ ಅಂಥ ಒಂದು ಧೈರ್ಯವನ್ನು ತೋರಿದಂಥವ್ರು ಅದು ಕುಮಾರಣ್ಣನೇ. ಹಾಗೆ ಕುಮಾರಣ್ಣ ಮತ್ತು ಯಡಿಯೂರಪ್ಪ ಸಾಹೇಬರು ಈ ಹಿಂದೆ ಇಬ್ಬರು ಅಧಿಕಾರವನ್ನು ರಾಜ್ಯದ ರಾಜ್ಯಭಾರವನ್ನು ನಡೆಸಿದಂಥ ಸಂದರ್ಭದಲ್ಲಿ 2006ರಿಂದ 2008ರವರೆಗೂ ಆ ಸಂದರ್ಭದಲ್ಲಿ ಸಾಲ ಮನ್ನಾವನ್ನು ಮಾಡಿದಂಥವ್ರು ಅವತ್ತು ಯಡಿಯೂರಪ್ಪ ಸಾಹೇಬರು ಒಬ್ಬರು ಫೈನಾನ್ಸ್ ಮಿನಿಸ್ಟರ್ ಆಗಿ ಮಾಡಿದರು. ಅವರೇ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ರೈತರ ಸಮಗ್ರ ಅಭಿವೃದ್ಧಿಗೋಸ್ಕರ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಂಡರು. ಇವತ್ತು ಹಾಲಿಗೆ ಪ್ರೋತ್ಸಾಹಧನ ಕೊಡುವಂತಹ ಒಂದು ಪದ್ಧತಿ ಇವತ್ತೇನಾದ್ರು ಬಂದಿದ್ದರೆ ಅದಕ್ಕೆ ಯಡಿಯೂರಪ್ಪ ಸಾಹೇಬರು ಕಾರಣ. ರೈತನ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೂ ಕೂಡ ಅವರು ನಡ್ಕೊಂಡು ಹೋಗ್ತಾರೆ, 3-4 ಕಿಲೋಮೀಟ್ರ್ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸೈಕಲ್ ಕೊಟ್ಟಿದ್ದು ಯಾರಪ್ಪ ಅಂತೇಳಿ ಹೇಳಿದರೆ ಅದು ಯಡಿಯೂರಪ್ಪ ಸಾಹೇಬರು. ರೈತ ಒಂದು ಪ್ರಾಯಕ್ಕೆ ಬಂದಿರ್ತಾನೆ, ಆತನ ಕೊನೆಗೆ ಕಡೆ ಕಾಲದಲ್ಲಿ ಮಕ್ಕಳು ಮರಿ ನೋಡ್ಕೊಳ್ಳಿಲ್ಲ ಅಂತಂದ್ರೂ ಕೂಡ ಸರ್ಕಾರಕ್ಕೆ ಅವರನ್ನು ನೋಡ್ಕೊಳ್ಳುವಂಥ ಸಾಮಾಜಿಕ ಜವಾಬ್ದಾರಿ ಇದೆ ಅಂತ ಅರಿತುಕೊಂಡು ಅವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ತಗೊಂಬಂದವರು ಅವರು. ಮಕ್ಕಳಿಗೆ ಸೈಕಲ್ ಕೊಡುವ ಯೋಜನೆಯನ್ನು ತಂದವರು ಅವರು. ಹಾಗೆ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ತಗೊಂಬಂದು ಮಕ್ಕಳಿಗೆ ಹೆಣ್ಣು ಮಕ್ಕಳು ಹುಟ್ಟಿತು ಅಂತೇಳಿ ಹೇಳಿದರೆ ಅವ್ರಿಗೆ ವಿಮೆಯನ್ನು ಕೊಡುವಂಥ ಯೋಜನೆಯನ್ನು ಮಾಡಿದಂಥವ್ರು. ಆಗ ಮಾಡಿದ್ದು 2008ರಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಆದಾಗ ಮಾಡಿದಂಥದ್ದು. ಇವತ್ತು ಆ ಪಾಲಿಸಿಗಳು ಮೆಚೂರ್ ಆಗ್ತಾ ಇದ್ದಾವೆ. ಇವತ್ತು ಒಳ್ಳೆಯ ಹಣ ಇವತ್ತು ತಂದೆ ತಾಯಂದಿರಿಗೆ ಬರ್ತಾ ಇದೆ. ಅವರಿಗೆ ಉನ್ನತ ವ್ಯಾಸಂಗಕ್ಕೆ ಕಳಿಸೋದಕ್ಕಿರ್ಬೋದು ಅಥವಾ ಅವರ ಮದುವೆ ಮುಂಜಿ ಇರ್ಬೋದು, ಇದಕ್ಕೆ ಇವತ್ತು ಅದನ್ನು ಸದ್ಬಳಕೆ ಮಾಡಿಕೊಳ್ಳುವಂತಹ ಒಂದು ಯೋಚನೆಯನ್ನು ಯಡಿಯೂರಪ್ಪ ಸಾಹೇಬರು ಒಂದು 17-18 ವರ್ಷದ ಹಿಂದೆ ಮಾಡಿದರು. ಹಾಗೆ ಕೃಷಿಗೆ ಅಂತೇಳಿ ರೈತರಿಗೆ ಒಂದು ಆವರ್ತ ನಿಧಿ ಅಂತ ಪ್ರಾರಂಭ ಮಾಡಿದಂಥವ್ರು ಯಡಿಯೂರಪ್ಪ ಸಾಹೇಬರು ಅವತ್ತು.
ಕೃಷಿಗೋಸ್ಕರವಾಗಿಯೇ ಅತಿ ಹೆಚ್ಚು ಹಣವನ್ನು ನೀಡಿದಂಥವ್ರು ಯಡಿಯೂರಪ್ಪ ಸಾಹೇಬ್ರವಾಗ. ಹೀಗೆ ಎಲ್ಲ ರೀತಿ ಸಮಗ್ರವಾಗಿ ಅಭಿವೃದ್ಧಿನ ರೈತನ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ಕೊಂಡು ಬಂದರು. ಹಾಗಾಗಿ ಇವತ್ತು ಒಂದು ರೀತಿ ರೈತ ವಿರೋಧಿ ಸರ್ಕಾರ ಇರೋದ್ರಿಂದ ನಾವು ರೈತರ ಪರವಾಗಿ ನಿಲ್ಲುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಇತ್ತೀಚೆಗಷ್ಟೇ ನಿಮಗೆ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿ ಕಬ್ಬು ಬೆಳೆಗಾರರು ಹೋರಾಟ ಮಾಡಬೇಕಾದಂತಹ ಸ್ಥಿತಿ ಬಂತು ಅಂತ ನೀವು ನೋಡಿದಿರಿ. ಇದೇ ಇದು ಕಳಸಾ ಬಂಡೂರಿ ವಿಚಾರದಲ್ಲಿ ಈ ಹಿಂದೆ ಹುನಗುಂದದಲ್ಲೇ ಬಹುಶಃ ಅವತ್ತು ಲಾಠಿ ಚಾರ್ಜ್ ಆಗಿದ್ದನ್ನು ಕೂಡ ನಾವು ಕಣ್ಣಾರೆಯಾಗಿ ನೋಡಿದ್ದೀವಿ. ಇದೇ ಸಿದ್ದರಾಮಯ್ಯ ಸಾಹೇಬ್ರದ್ದು ಮೊದಲನೇ ಸರ್ಕಾರ ಬಂದಿದ್ದಂಥ ಸಂದರ್ಭದಲ್ಲಿ ರೈತರ ಪರ ಅಂತ ಹೇಳ್ತಾರೆ, ಆದರೆ ಏನೂ ಮಾಡಲ್ಲ. ಇವಾಗಲೂ ಕೂಡ ರಾಜ್ಯಾದ್ಯಂತ ಈ ಸರಿ ವಿಪರೀತವಾಗಿ ಮಳೆ ಬಂದು ಬೆಳೆ ನಾಶವಾಗಿರುವಂಥದ್ದು ಇದೆ. ಬಂದಿರುವ ಬೆಳೆಗೆ ಒಳ್ಳೆಯ ಬೆಲೆಯನ್ನು ಕೊಡುವಂಥ ವಿಚಾರದಲ್ಲೂ ಕೂಡ ಸರ್ಕಾರ ಮೀನಮೇಷವನ್ನು ಎಣಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರೈತರ ಪರವಾಗಿ ನಾವು ಒಂದು ವ್ಯಾಪಕವಾದಂಥ ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ. ನಾನು ಭಾಳ ಸಂಕ್ಷಿಪ್ತವಾಗಿ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್, ಮುಖಂಡರಾದ ಅಶೋಕ್ ಜಯರಾಮ್, ಸಚ್ಚಿದಾನಂದ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ HR Ashok ಇತರರಿದ್ದರು.
ಚಿತ್ರನಟ ದಿವಂಗತ ರೆಬಲ್ ಸ್ಟಾರ್ ಅಂಬರೀಶ್ ಅವರ 7ನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆ ಅಂಬರೀಶ್ ಅವರ ಹುಟ್ಟೂರು ದೊಡ್ಡ ರಸನಕೆರೆ ಗ್ರಾಮದಲ್ಲಿ ಅಂಬರೀಶ್ ಅವರ ಪುತ್ಥಳಿಯನ್ನು ಗ್ರಾಮದ ಅಭಿಮಾನಿಗಳು ಮಂಟಪ ನಿರ್ಮಿಸಿದ್ದಾರೆ. ಇಂದು ಅಂಬರೀಶ್ ಪತ್ನಿ ಸುಮಲತಾ ಅಂಬರೀಶ್ ಸಮಾಧಿ ಸ್ಥಳಕ್ಕೆ ಪೂಜೆ ಸಲ್ಲಿಸಿ ಮಂಟಪ ಅನಾವರಣ ಮಾಡಿದರು. ಇದೇ ವೇಳೆ ಅಂಬಿ ಅಭಿಮಾನಿ ಅಂಬಿ ಪುಟ್ಟಣ್ಣ ನಿರ್ಮಿಸಿ ನಿರ್ದೇಶನ ಮಾಡಿರೋ ಗಜೇಂದ್ರ ಕೋ ಚಿತ್ರದ ಟೀಸರ್ ಬಿಡುಗಡೆ ಮಾಡಿದರು. ಈ ವೇಳೆ ಮಾತನಾಡಿದ ಮಾಜಿ ಸಂಸದೆ ಅವರ ಪುಣ್ಯಸ್ಮರಣೆ ದಿನದಂದು ಪುತ್ಥಳಿಯನ್ನ ಮಾಡಿರೋದು ಸಂತಸ ಎಂದರು.
ಮರುಪ್ರಸಾರ ಮಾಡ್ತಾರೆ ಸ್ವಲ್ಪ.
ಇದೇ ವೇಳೆ ಬಾಲಿವುಡ್ ಚಿತ್ರನಟ ಧರ್ಮೇಂದ್ರ ನಿಧನ ಹಿನ್ನೆಲೆ ಸಂತಾಪ ಸೂಚಿಸಿದರು.
ಇವತ್ತು ನಮ್ಮ ತುಂಬ ಪ್ರಖ್ಯಾತ ನಟರು, ಹಿಂದಿ ಲೆಜೆಂಡ್ರಿ ಆ್ಯಕ್ಟರ್ ಅಂತಲೇ ಹೇಳ್ಬೋದು, ಸೀನಿಯರ್ ಆ್ಯಕ್ಟರ್ ಆದ ಧರ್ಮೇಂದ್ರ ಅವರು ನಿಧನ ಆಗಿದೆ. ತುಂಬ ತುಂಬ ಒಂದು ದುಃಖದ ವಿಷಯ ಇದು. ನಾನು ಬಾಲ್ಯದಿಂದಲೇ ಅವರ ಅಭಿಮಾನಿಯಾಗಿದ್ದೆ. ಅಷ್ಟೇ ಅಲ್ಲ, ಅವ್ರ ಜೊತೆಯಲ್ಲಿ ನಾನು ಕ್ಷತ್ರಿಯ ಅನ್ನುವಂಥ ಒಂದು ಹಿಂದಿ ಪಿಕ್ಚರಲ್ಲಿ ನಾನು ಅವ್ರ ಜೊತೆಯಲ್ಲಿ ಅವರ ಹೆಂಡತಿಯಾಗಿ ಒಂದು ಪಾತ್ರದಲ್ಲಿ ನನಗೆ ಆ್ಯಕ್ಟ್ ಮಾಡುವಂಥ ಅವಕಾಶನೂ ಸಿಕ್ಕಿತ್ತು. ಅಂಬರೀಷ್ ಅವ್ರ ಮೇಲೆ ಅವ್ರಿಗೆ ಅಪಾರವಾದ ಅಭಿಮಾನವೂ ಇತ್ತು. ನಿಜಕ್ಕೂ ಈ ಸುದ್ದಿ ಕೇಳಿ ತುಂಬ ತುಂಬ ದುಃಖ ಆಯಿತು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ಕುಟುಂಬಕ್ಕೆ ಆ ದೇವರು ಈ ಒಂದು ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ.
ಮಂಡ್ಯ ತಾಲೂಕಿನ ಬೇಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದ್ವಾರಕನಗರದಲ್ಲಿ ಸೆಸ್ಕ್ ವತಿಯಿಂದ ಸ್ಥಾಪಿಸಲು ಮುಂದಾಗಿರುವ 6611 ಕೆವಿ ಸಾಮರ್ಥ್ಯದ ವಿದ್ಯುತ್ ಉಪಕೇಂದ್ರವನ್ನು ನಗರ ಭಾಗದಿಂದ ಹೊರಕ್ಕೆ ಸ್ಥಳಾಂತರಿಸಬೇಕು ಎಂದು ದ್ವಾರಕನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಚ್ಎಂ ಬಸವರಾಜು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದ್ವಾರಕನಗರದಲ್ಲಿ ಹಾದು ಹೋಗಿರುವ 66 ಕೆವಿ ವಿದ್ಯುತ್ ಮಾರ್ಗದ ಕೆಳಭಾಗದ ಸ್ಥಳವು ಬಡಾವಣೆಯ ಉದ್ಯಾನಕ್ಕಾಗಿ ಮೀಸಲಿಡಲಾಗಿದೆ. ಇಲ್ಲಿ ಬಡಾವಣೆಯ ಮಕ್ಕಳ ಆಟೋಟ ಚಟುವಟಿಕೆಗಳಿಗೆ, ಬಡಾವಣೆಯ ಜನರ ಸಮುದಾಯ ಕಾರ್ಯಕ್ರಮಗಳಿಗೆ ಸದ್ಬಳಕೆಯಾಗಲಿದೆ ಎಂದರು.
ಈ ಸ್ಥಳವು ಸಿಎ ನಿವೇಶನ ಅಥವಾ ಬೇರಾವುದೇ ಮೈದಾನ ಆಗಿರುವುದಿಲ್ಲ. ಬಡಾವಣೆ ರಚನೆಯ ವಿನ್ಯಾಸ ನಕ್ಷೆಯಲ್ಲೂ ಉದ್ಯಾನ ಎಂದೇ ಗುರುತಿಸಲಾಗಿದೆ. ಇಲ್ಲಿ ಅಪಾಯಕಾರಿ ವಿದ್ಯುತ್ ಉಪಕೇಂದ್ರ ಸ್ಥಾಪಿಸುವುದು ಸೂಕ್ತವಲ್ಲ ಎಂದು ವಿರೋಧ ವ್ಯಕ್ತಪಡಿಸಿದರು.
ಈಗಾಗಲೇ DC ಅವರಿಗೆ, CEO ಅವ್ರಿಗೆ, ಇದಕ್ಕೆ MLA ಸಾಹೇಬರಿಗೆ ಮತ್ತು ತಾಲೂಕ್ ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆ ಮನವಿಯನ್ನು ಮೇ ತಿಂಗಳಲ್ಲಿ ಕೊಟ್ಟಿದ್ದೇವೆ. ಅವರು DC ಅವರು CEOಗೆ ಬರೆದಿದ್ದಾರೆ, CEO ಅವರು ತಾಲೂಕ್ ಪಂಚಾಯತಿಗೆ ಬರೆದಿದ್ದಾರೆ, ತಾಲೂಕ್ ಪಂಚಾಯತಿಯವರು ಗ್ರಾಮ ಪಂಚಾಯತಿಗೆ ಬರೆದಿದ್ದಾರೆ ಪತ್ರಗಳನ್ನು. ಅದು ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಈಗ ನಮ್ಮ ಗ್ರಾಮ ಪಂಚಾಯತ್, ನಮ್ಮ ಬಡಾವಣೆ ವತಿಯಿಂದ ಮಂಡ್ಯ ತಾಲೂಕು ಬೇಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ದ್ವಾರಕಾ ನಗರದ ನಿವಾಸಿಗಳಾದ ನಾವು ನಿಮ್ಮಲ್ಲಿ ಬಹುಮುಖ್ಯವಾದ ಮನವಿಯನ್ನು ಮಾಡುತ್ತಿದ್ದೇವೆ. ದ್ವಾರಕಾ ನಗರದಲ್ಲಿ ಹಾದು ಹೋಗಿರುವ 66 kV kilowatts ವಿದ್ಯುತ್ ಮಾರ್ಗದ ಕೆಳಗಿನ ಪ್ರದೇಶವನ್ನು ಪಾರ್ಕ್ಕಾಗಿ ಮೀಸಲಿರಿಸಲಾಗಿದೆ. ನಮ್ಮ ಬಡಾವಣೆಯ ಮಕ್ಕಳು ಆಟೋಟಗಳನ್ನು ಆಡಲು, ಬಡಾವಣೆಯ ಜನರು ನಡೆಸುವ ಸಮುದಾಯ ಕಾರ್ಯಕ್ರಮಗಳಿಗೆ ಈ ಪಾರ್ಕ್ ಹೆಚ್ಚು ಸದ್ಬಳಕೆಯಾಗುತ್ತದೆ. ಆದ್ದರಿಂದ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಸೆಸ್ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ದ್ವಾರಕಾ ನಗರದಲ್ಲಿ ಪಾರ್ಕ್ಕಾಗಿ ಮೀಸಲಿಟ್ಟಿರುವ ಜಾಗವನ್ನು 66/11 kV ಸಾಮರ್ಥ್ಯದ ವಿದ್ಯುತ್ ಉಪಕೇಂದ್ರ ಸ್ಥಾಪನೆಗಾಗಿ ಕೋರಿ ನಿಮಗೆ ಪತ್ರವನ್ನು ಬರೆದಿದ್ದಾರೆ. ಈ ಪತ್ರದಲ್ಲಿ ಪಾರ್ಕ್ ಜಾಗವನ್ನು CA ಮೈದಾನ ಎಂದು ನಮೂದಿಸಿದ್ದಾರೆ. ಆದರೆ ವಾಸ್ತವಿಕವಾಗಿ ಇದು CA ನಿವೇಶನ ಅಲ್ಲ, ಬೇರೆ ಯಾವುದೇ ಮೈದಾನ ಆಗಿರುವುದಿಲ್ಲ. ನಮ್ಮ ಬಡಾವಣೆಯ ರಚನೆಯ ವಿನ್ಯಾಸ ನಕ್ಷೆಯಲ್ಲಿ ಉದ್ಯಾನದ ಪಾರ್ಕು, ಈ ಬಡಾವಣೆಯ ಪಾರ್ಕು ಅಂತೇಳಿ ಗುರುತಿಸಲಾಗಿದೆ. ಅದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. ಜೊತೆಗೆ ಬಡಾವಣೆಯ ನಿವಾಸಿಗಳಾದ ನಾವೆಲ್ಲರೂ ಇಲ್ಲಿ ನಿವೇಶನನ ಖರೀದಿಸುವಾಗ ವಾರ್ಡ್ ಪಾರ್ಕ್ ಇದೆ ಎಂದು ಕಾರಣದಿಂದಲೇ ನಿವೇಶನವನ್ನು ಖರೀದಿ ಮಾಡಿದ್ದೇವೆ. ಆದರೆ ಈಗ ಈ ಪಾರ್ಕ್ ಜಾಗವನ್ನು ಅಪಾಯಕಾರಿ ವಿದ್ಯುತ್ ಉಪಕೇಂದ್ರಕ್ಕೆ ಕೊಡುವುದನ್ನು ನಾವು ತೀವ್ರವಾಗಿ ವಿರೋಧಿಸುತ್ತೇವೆ. ಜನವಸತಿ ಪ್ರದೇಶದ ನಡುವೆಯೇ 66/11 kV ಸಾಮರ್ಥ್ಯದ ವಿದ್ಯುತ್ ಉಪಕೇಂದ್ರವನ್ನು ಸ್ಥಾಪಿಸಿರುವುದು ಎಷ್ಟು ಸರಿ? ಇದು ಅಪಾಯಕಾರಿ ಅಲ್ಲವೇ? ಹಾಗಾದರೆ ನಮ್ಮ ಬಡಾವಣೆಯ ನಡುವೆಯೇ 11 kV ಮಾರ್ಗದ ವಿದ್ಯುತ್ ಲೈನ್ ಹಾದು.
ಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕರಾದ ದಾಸಯ್ಯ, ಚಂದ್ರೇಗೌಡ, ಸದಸ್ಯೆ ಕರುಣಾ, ಹೊರವಲಯ ಒಕ್ಕೂಟದ ಅಧ್ಯಕ್ಷ HR Ashok ಇದ್ದರು.
ಬ್ಯಾಂಕ್ ಆಫ್ ಬರೋಡಾ ವತಿಯಿಂದ ವೈಭವೋಪೇತವಾಗಿ ಎಂಎಸ್ಎಂಇ ಗ್ರಾಹಕರ ಸಂಪರ್ಕ ಕಾರ್ಯಕ್ರಮವನ್ನು ಮಂಡ್ಯದಲ್ಲಿರುವ ಹೋಟೆಲ್ ಅಮರಾವತಿ ಸಭಾಂಗಣದಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮಕ್ಕೆ ಮಹತ್ವದ ಅತಿಥಿಗಳಾದ ಬ್ಯಾಂಕ್ ಆಫ್ ಬರೋಡಾದ ಮುಖ್ಯ ಮಹಾಪ್ರಬಂಧಕರು ಸಿಜಿಎಂ ಹಾಗೂ ಬೆಂಗಳೂರು ವಲಯದ ಮುಖ್ಯ ವ್ಯವಸ್ಥಾಪಕರಾಗಿರುವ ಮನೋಜ್ ಸುಂದರ್ ಚಯಾನಿ, ಉಪಮಹಾಪ್ರಬಂಧಕರಾದ ಸುಮಿತ್ ಮಿಶ್ರಾ, ಮಂಡ್ಯ ಪ್ರಾದೇಶಿಕ ವ್ಯವಸ್ಥಾಪಕರಾದ ಡಾ ನವೀನ್ ಕುಮಾರ್, ಉಪ ಪ್ರಾದೇಶಿಕ ವ್ಯವಸ್ಥಾಪಕರಾದ ಸುಹಾಸ ಹಾಗೂ ಮುಖೇಶ್ ಕುಮಾರ್ ಎಜಿಎಂ ಎಂಎಸ್ಎಂಇ ವಿಭಾಗ ಅವರುಗಳ ಸಾನ್ನಿಧ್ಯ ದೊರೆಯಿತು. ಇದಲ್ಲದೆ ಬ್ಯಾಂಕಿನ ವಿವಿಧ ವಿಭಾಗಗಳ ಸಿಬ್ಬಂದಿ ಹಾಗೂ ಅನೇಕ ಎಂಎಸ್ಎಂಇ ಗ್ರಾಹಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಕಾರ್ಯಕ್ರಮದ ಉದ್ದೇಶವು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಣ್ಣ, ಲಘು ಮತ್ತು ಮಧ್ಯಮ ಕೈಗಾರಿಕೆಗಳ ವ್ಯಾಪಾರ ಮತ್ತು ಉದ್ಯಮಾಭಿವೃದ್ಧಿಗೆ ಅಗತ್ಯವಾದ ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಪರಿಚಯಿಸುವುದು, ಸಾಲ ಸೌಲಭ್ಯಗಳು, ಸರ್ಕಾರಿ ಯೋಜನೆಗಳು, ಡಿಜಿಟಲ್ ಬ್ಯಾಂಕಿಂಗ್, ಕ್ರೆಡಿಟ್ ಗ್ಯಾರಂಟಿ ಯೋಜನೆಗಳು ಮತ್ತು ಉದ್ಯಮ ವೃದ್ಧಿಗೆ ಲಭ್ಯವಿರುವ ವಿವಿಧ ಆರ್ಥಿಕ ಸಹಾಯಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಎಂದಾಗಿತ್ತು.
Support to us and also helping us to serve you better. So a big clap for you all. When it comes to MSME, MSMEs are the backbone of any economy. So also they are the backbone of Bank of Baroda. You will be happy to know that all throughout, all over India, we are having around 360 MSME branches, specific MSME branches who deals only with the MSME. And as far as Bengaluru zone is concerned, Bengaluru zone has crossed a landmark business volume of 1 lakh crores in June itself, and pan-India basis, our ranking is number 1.
MSME ಕ್ಷೇತ್ರದ ಪ್ರಾಬಲ್ಯವನ್ನು ಮತ್ತಷ್ಟು ಬಲಪಡಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಸಮಗ್ರ ಮಾರ್ಗದರ್ಶನ ಮತ್ತು ಬ್ಯಾಂಕ್ ಆಡಳಿತದ ಸಕಾರಾತ್ಮಕ ನಿಲುವಿನಿಂದ ಗ್ರಾಹಕರಲ್ಲಿ ಹೊಸ ವಿಶ್ವಾಸ ಮೂಡಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು.